ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಯಾವ ತಾಯಿ ತನ್ನ ಮಗಳ ಬಗ್ಗೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ? ಸುಳ್ಳು ಹೇಳೋದ್ರಿಂದ ಆಕೆಗೆ ಲಾಭ ಏನು?
ಅಂದ್ರೆ ನಿಮ್ ಪ್ರಕಾರ ಮೆಡಿಕಲ್ ಅಲ್ಲ ಅಲ್ಲ, ಪ್ರಶ್ನೆ ಅಲ್ಲ,
ನನ್ನ ಪ್ರಕಾರ ಅಲ್ಲ, ಪ್ರಶ್ನೆ ಇದು. ನನ್ನ ಒಪಿನಿಯನ್ ಹೇಳ್ತಾ ಇಲ್ಲ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ.
ನೀವ್ ಹೇಳ್ತಾ ಇರೋದು ಇದು ಸುಳ್ಳು.
ನಾನಲ್ಲ ಸರ್, kirik keerthi ಅವರೇ, ನಿಮಗೂ ಗೊತ್ತಿರೋ ಹಾಗೆ ಸೌಜನ್ಯ ತಾಯಿ ಹೇಳಿರೋದು ಗ್ಯಾಂಗ್ ರೇಪ್ ಅಂತ ನಾನ್ ಹೇಳ್ತಿಲ್ಲ.
ಸರಿ ಸರಿ, ಅವ್ರು ಹೇಳ್ತಿದಾರಲ್ಲ ಗ್ಯಾಂಗ್ ರೇಪ್ ಅಂತ, ಯಾರು ಮಾಡಿದ್ರಂತೆ?
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ.
ಅಂದ್ರೆ ನಿಮ್ ಪ್ರಕಾರ
ಖುದ್ದು ರುದ್ರಮುನಿ ಅವರು ಹೇಳಿದ್ರು, investigation officer C I D.
Soujanya ತಾಯಿ ಸುಳ್ಳು ಹೇಳ್ತಿದ್ದಾರೆ ಈ ಪ್ರಕರಣದಲ್ಲಿ.
ಅಫ್ಕೋರ್ಸ್ ಸುಳ್ಳು ಹೇಳ್ತಾ ಇದ್ದಾರೆ ಈ ವಿಚಾರದಲ್ಲಿ, ಈ ಪರ್ಟಿಕ್ಯುಲರ್ ವಿಚಾರದಲ್ಲಿ ಗ್ಯಾಂಗ್ ರೇಪ್ ಆಗಿಲ್ಲ, ಸೌಜನ್ಯಗೆ ಗ್ಯಾಂಗ್ ರೇಪ್ ಆಗಿಲ್ಲ. C I D investigation officer Rudramuni ಅವರು ಅವರ ಮನೆಗೆ ಹೋಗಿ ಹೇಳಿದ್ದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಈಗೆಲ್ಲ ಹೇಳ್ತಾ ಇದ್ರಲ್ಲ, ಇದು ಸತ್ಯನೇ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನೀವು ಕೊಟ್ಟಿರುವಂತ ರಿಪೋರ್ಟ್ ಅಲ್ಲಿ ಯಾವುದೇ ತಿದ್ದುಪಡಿ ಆಗಿರಲ್ಲ ಅಂತ ನೀವು ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತೀರಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ರಿಪೋರ್ಟ್ ತಿರುಚುವ ಕೆಲಸವನ್ನ ನಾನು ಹೇಳ್ತಾ ಇರೋದು. ಕೇಸ್ ಆಗಿದೆ, ಕೇಸ್ ಆಗಿದ್ದ ದಿನ ಆಗಿದ್ದ ಎರಡನೇ ದಿನಕ್ಕೆ ಸಂತೋಷ್ ರಾವ್ನ ಹಿಡಿದ್ರು ಅಂತ ನೀವು ಹೇಳ್ತೀರಿ.
ಮೂರನೇ ದಿನಕ್ಕೆ ಅಂತ ಹೇಳ್ತಾರೆ.
ಮೂರನೇ ದಿನಕ್ಕೆ ಮೂರನೇ ದಿನಕ್ಕೆ ಅಂದ್ರೆ ಒಂಬತ್ತನೇ ತಾರೀಕು ಆಗಿರೋದು ಕೇಸು, ಹನ್ನೊಂದನೇ ತಾರೀಕು ರಾತ್ರಿ ಈ ಮನುಷ್ಯನನ್ನ ಹಿಡಿಯೋದು. ನಿಮಗೊಂದು ಗೊತ್ತಿರಲಿ, ಸಂತೋಷ್ ರಾವನ್ನೇ ಫಿಟ್ ಮಾಡಬೇಕು ಅಂತ ಆಗಿದ್ದಿದ್ರೆ ಸಂತೋಷ್ ರಾವ್ನೇ ಈ ಕೇಸಲ್ಲಿ ಫಿಟ್ ಮಾಡ್ಬೇಕು ಗುರು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಇದ್ರಲ್ಲಿ ಬರೋದು ಬರ್ದೇ ಇರೋ ಥರ ನೋಡ್ಕೋಬೇಕಿತ್ತು ಅಂದ್ರೆ ಬಹಳ ಈಸಿ ಇತ್ತು ರೀ ಪೊಲೀಸ್ನವ್ರಿಗಾಗ್ಲಿ ಪೋಸ್ಟ್ ಮಾರ್ಟಮ್ ಮಾಡೋರ್ಗಾಗ್ಲಿ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ಅದೇ ವಾದ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಸಂತೋಷ್ ರಾವ್ನ ಎಷ್ಟು ಬಲಿಷ್ಠಗೊಳಿಸ್ತಾ ಇದಾರೋ ಸೌಜನ್ಯ ಎವಿಡೆನ್ಸ್ ನ ಅಷ್ಟೇ ಲೂಲ್ಪಲ್ ಮಾಡ್ತಾ ಹೋಗ್ತಾ ಇದಾರೆ ಇವರು ಅಂತ ಹೇಳ್ತಾರೆ.
ಯಾವ ತರ?
ಓಕೆ, ಅಂದ್ರೆ ಅವಳು ಬಟ್ಟೆ ತರಿಸುವಂತದ್ದಾಗ್ಲಿ, ವೆಜಿನಾಗಿ ಆರು ಇಂಚು ಮಣ್ಣು ತುಂಬಿರೋದ್ರ ಬಗ್ಗೆ ಆಗ್ಲಿ, ಮತ್ತೆ ಅವಳು ಕಟ್ಟಾಕಿರುವಂತ ರೀತಿ ಬಗ್ಗೆ ಆಗ್ಲಿ, ಅದು ಮತ್ತೆ ನಾನ್ನೂರು ಮೀಟರ್ ತಗೊಂಡೋಗಿ ಅವ್ರ ಅತ್ಯಾಚಾರ ಮಾಡೋದಂತದ್ದಾಗ್ಲಿ, ಮತ್ತೆ ಕೆಲವ್ರು ಹೇಳ್ತಾರೆ ಮಣ್ಣಲ್ಲಿ ಮತ್ತೆ ಮಳೆ ಬರೋ ಅಲ್ಲ ಅಲ್ಲ ಕೇಳಿ, ಇದೆಲ್ಲ ವಿಚಾರಗಳ ಜೊತೆಗೆ ಅದು ಹಿಂಗಾಗಿಲ್ಲ.
ಆಗಲ್ಲ ಅಂತ ಹೇಳ್ತಾ ಇದ್ದೀರಾ.
ಮತ್ತೆ ಇವಾಗ ಕಲೆಕ್ಟ್ ಮಾಡಿರುವಂತ ಒಂದು ಏನು ಅದು ಸ್ವಾಲ್ವ್ ಇರುತ್ತಲ್ಲ, ಅದನ್ನು ಮತ್ತೆ ಹನ್ನೆರಡು ದಿನ ಆದ್ಮೇಲೆ ಕೊಟ್ಟಿದ್ದಾರೆ, ಅದು ಫಂಗಸ್ ಬಂದಿದೆ ಅಂತ ಎಲ್ಲ ಒಂದು ಅನುಮಾನಾಸ್ಪದ ಅನ್ನೋದು ಹುಟ್ಟಿದಾರಲ್ಲ.
ಇದು ಎಲ್ಲಿ ಕೇಳಿದ್ರಿ ನೀವು?
ಅಲ್ಲ, ಇದೆಲ್ಲ ರೆಕಾರ್ಡ್ಸ್ ಇದೆಯಣ್ಣ.
ಎಲ್ಲಿ?
ಅಲ್ಲ, ನೀವು ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ನಾನು ವಿತ್ ಡೇಟ್ಸ್ ಕೊಡ್ತೀನಿ.
ಅಲ್ಲ ಅಲ್ಲ, ಹೌದು ಹೌದು, ನಾನು ಅದನ್ನೇ ಕೇಳ್ತಾ ಇರೋದು.
ವಿತ್ ಡೇಟ್ಸ್ ಏ ವಿಡಿಯೋ ನೋಡ್ಕೊಂಡು ಮಾತಾಡ್ಬೇಡಿ, ವಿತ್ ಡೇಟ್ಸ್ ಕೊಡ್ತೀನಿ.
ಅಲ್ಲ ಅಲ್ಲ, ಏ ವಿಡಿಯೋ ಬಿಡಿ, ಅದು ಯಾವ ನೋಡಿ, ಏ ವಿಡಿಯೋ ಬಂದಿರೋದು ಬರೀ ಆರು ತಿಂಗಳ ಮುಂಚೆ, ನಲವತ್ತು ವರ್ಷದ ಕತೆ ಮತ್ತೆ ಏನ್ ಹೇಳೋಣ ನಾವು?
ಎಲ್ಲಿದೆ ಎಫ್ I R? ಒಂದೇ ಒಂದು ಕೇಸ್ ನಲ್ಲಿ ಧರ್ಮಸ್ಥಳದ
ಹದಿಮೂರು ವರ್ಷದ ಕತೆ ಏನ್ ಹೇಳೋಣ ನಾವು? ತಾಕತ್ ಯಾರಿಗಿದೆ ಅಂತ ನಾವು ಕೇಳ್ತಾ ಇರೋದು ಪ್ರಶ್ನೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹೆಣ್ಣು ಮಗಳಿಗೆ ಅವಳು ಸತ್ತಿರೋದ್ರ ಬಗ್ಗೆ ನಮ್ಗೆ ಬೇಜಾರಿಲ್ಲ, ಆದ್ರೆ ಅವಳಿಗೆ ರೇಪ್ ಆಗಿಲ್ಲ, ಇಂಟರ್ ಕೋರ್ಸ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೆಮ್ಮೆನಾ?
ಅಲ್ಲ ರೀ, ಇದು ಹೆಮ್ಮೆ ಹೆಮ್ಮೆ ಪಡ್ತಿರೋದಲ್ಲ ರೀ.
ಅಲ್ಲ, ನೀವ್ ಹಂಗೆ ಹೇಳ್ತಾ ಇರೋದಲ್ಲ ಇವಾಗ. ಹೇಳಿದ್ರಲ್ಲ ಹಂಗೆ. ಪೂನಮ್ಮ, ಪುಣ್ಯ ಮತ್ತೆ
ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ. ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ.
ಸತ್ತಿದ್ದಾಳೆ ಅಂತ ನೀವ್ ಹೇಳ್ತಾ ಇದ್ರಲ್ಲ ಈಗ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸುಖ ಸುಮ್ನೆ ಹೇಳ್ಬೇಡಿ.
ನೋಡ್ಮಮ್ಮ, ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು ಅನ್ಕೊಂಡಿರ್ತಾರಲ್ಲ, ಅವರಲ್ಲೂ ಮಹಾನ್ ಕಚಡ ಲೋಪರ್ಗಳಿರ್ತಾರೆ. ಆದ್ರೆ ಈ ಪ್ರಪಂಚಕ್ಕೆ ಗೊತ್ತೇ ಆಗಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.